ಓಂ ಶ್ರೀ ಗುರುಭ್ಯೋ ನಮಃ. ಪಂಚಭೂತಗಳ ಸೃಷ್ಟಿ. ಪುರಾಣಗಳಲ್ಲಿನ ಉಲ್ಲೇಖಗಳ ಪ್ರಕಾರ ಶಿವ ಮತ್ತು ಶಕ್ತಿಯ ಸಂಯೋಗದಿಂದ ಪಂಚಭೂತಗಳು ಸೃಷ್ಟಿಯಾದವು ಎಂದು ಹೇಳಲಾಗುತ್ತದೆ. ನಾಲ್ಕು ವೇದಗಳಲ್ಲಿ ಒಂದಾದ ಯಜುರ್ವೇದದ 11ನೇ ಅಧ್ಯಾಯದ 54ನೇ ಮಂತ್ರದಲ್ಲಿ ರುದ್ರದೇವನ ರೂಪದಲ್ಲಿ ಶಿವನು ಭೂಮಿಯನ್ನು ಸೃಷ್ಟಿಸಿದನು ಮತ್ತು ಸೂರ್ಯನ ಬೆಳಕಿನಿಂದ ಅದನ್ನು ಬೆಳಗಿಸಿದನು ಎಂದು ಹೇಳಲಾಗಿದೆ. ಭಗವಾನ್ ಶಿವನು ಈ ಬ್ರಹ್ಮಾಂಡವನ್ನು ಪಂಚಭೂತಗಳಿಂದ ಸೃಷ್ಟಿಸಿದ, ಪೋಷಿಸಿದ, ನಾಶಪಡಿಸಿದ ಮೊದಲ ದೇವರು. ಸೃಷ್ಟಿ ಕಾರ್ಯವನ್ನು ಬ್ರಹ್ಮನಿಗೆ, ನಿರ್ವಹಣೆಯ ಕೆಲಸವನ್ನು ವಿಷ್ಣುವಿಗೆ ವಹಿಸಿ ನಾಶ, ಅದೃಶ್ಯ ಮತ್ತು ಅನುಗ್ರಹದ ಕೆಲಸವನ್ನು ತನ್ನಲ್ಲಿಯೇ ಇಟ್ಟುಕೊಂಡನು. ಶಿವನು ಮೊದಲು ಆಕಾಶದಿಂದ ಗಾಳಿ, ಗಾಳಿಯಿಂದ ಬೆಂಕಿ, ಬೆಂಕಿಯಿಂದ ನೀರು ಮತ್ತು ನೀರಿನಿಂದ ಭೂಮಿಯನ್ನು ಸೃಷ್ಟಿಸಿದನು. ಈ ಐದು ಅಂಶಗಳ ನಂತರ ಭೂಮಿಯಿಂದ ಔಷಧಿ, ಔಷಧಿಯಿಂದ ಆಹಾರ ಮತ್ತು ಆಹಾರದಿಂದ ಪ್ರಾಣಿಗಳು ಸೃಷ್ಟಿಯಾದವು. ಅವೆಲ್ಲವೂ ನಾಶವಾದಾಗ ಮತ್ತೆ ಆಕಾಶದಲ್ಲಿ ವಿಲೀನವಾಗುತ್ತದೆ. ಪಂಚಮುಖಿ ಶಿವ ಈ ಐದು ಅಂಶಗಳನ್ನು ಪ್ರತಿನಿಧಿಸುತ್ತಾನೆ. ಶಿವನ ಐದು ಪಂಚಮುಖಗಳು. ಒಂದು ಅಘೋರ. ದಕ್ಷಿಣ ದಿಕ್ಕಿನ ಅಧಿಪತಿಯಾದ ಅಘೋರನು ಅಗ್ನಿಯನ್ನು ಪ್ರತಿನಿಧಿಸುತ್ತಾನೆ. ಶಿವನು ಅಘೋರ ರೂಪದಲ್ಲಿ ವಿಶ್ವವನ್ನು ನಾಶಪಡಿಸುತ್ತಾನೆ ಅಥವಾ ಸಾವನ್ನು ಉಂಟುಮಾಡುತ್ತಾನೆ. ಬೆಂಕಿಯ ಕಾರ್ಯವು ನಾಶಪಡಿಸುವುದು. ತಮಿಳುನಾಡಿನ ಅರುಣಾಚಲೇಶ್ವರದಲ್ಲಿರುವ ತಿರುವಣ್ಣಾಮಲೈನಲ್ಲಿರುವ ಅಗ್ನಿಲಿಂಗದಲ್ಲಿ ಶಿವನನ್ನು ಪ್ರತಿಷ್ಠಾಪಿಸಲಾಗಿದೆ. ಇದು ಖಂಡಿಸಿದ ಕರ್ಮವನ್ನು ಶುದ್ಧೀಕರಿಸುತ್ತದೆ. ಇಲ್ಲಿ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ಶಿವನು ಅಗ್ನಿಲಿಂಗ ರೂಪದಲ್ಲಿ ಕಾಣಿಸಿಕೊಂಡನು. ಶಿವನ ಸದ್ಯೋಜಾತ ರೂಪವು ಪಶ್ಚಿಮ ದಿಕ್ಕನ್ನು ಪ್ರತಿನಿಧಿಸುತ್ತದೆ. ಶಿವನ ಈ ರೂಪವು ಪಂಚಭೂತಗಳಲ್ಲಿ ಭೂಮಿಯನ್ನು ಹೋಲುತ್ತದೆ. ಬ್ರಹ್ಮಾಂಡವನ್ನು ರಚಿಸುವುದು ಶಿವನ ಈ ರೂಪದ ಕಾರ್ಯವಾಗಿದೆ. ಕಾಂಚಿಪುರಂನಲ್ಲಿರುವ ಏಕಾಂಬರೇಶ್ವರದಲ್ಲಿ ನಾವು ಶಿವನ ಪ್ರತಿಲಿಂಗವನ್ನು ನೋಡಬಹುದು. ಇದು ಶಿವನ ಭೂಮಿಯನ್ನು ಪ್ರತಿನಿಧಿಸುವ ಅಂಶವಾಗಿದೆ. ಈಶಾನ. ಶಿವನ ಐದು ಮುಖಗಳಲ್ಲಿ ಈಶಾನ ಮುಖವು ಮೇಲ್ಮುಖವಾಗಿದ್ದು, ಇದು ಪಂಚಭೂತಗಳಲ್ಲಿ ಆಕಾಶವನ್ನು ಪ್ರತಿನಿಧಿಸುತ್ತದೆ. ಇದು ಭಕ್ತರಿಗೆ ಅನುಗ್ರಹ ಮತ್ತು ಮೋಕ್ಷವನ್ನು ನೀಡುವ ರೂಪವಾಗಿದೆ. ತಮಿಳುನಾಡಿನ ಚಿದಂಬರಂನಲ್ಲಿ ಶಿವನ ಆಕಾಶ ಅಂಶವನ್ನು ಪ್ರತಿನಿಧಿಸುವ ಲಿಂಗವನ್ನು ನಾವು ನೋಡಬಹುದು. ಇಲ್ಲಿ ಶಿವನ ನಟರಾಜ ರೂಪವನ್ನು ಕೂಡ ನೋಡಬಹುದು. ಶಿವನ ಈ ಅಂಶವು ಜನನ ಮತ್ತು ಮರಣಚಕ್ರದ ಮುಕ್ತಿಯನ್ನು ಸೂಚಿಸುತ್ತದೆ. ತತ್ಪುರುಷ. ಶಿವನ ತತ್ಪುರುಷ ರೂಪವು ಪೂರ್ವ ದಿಕ್ಕಿನ ಅಧಿಪತಿಯಾಗಿದ್ದಾನೆ. ಇದು ವಾಯುತತ್ವವನ್ನು ಪ್ರತಿನಿಧಿಸುತ್ತದೆ. ಶಿವನು ಆತ್ಮವನ್ನು ಒಂದು ದೇಹದಿಂದ ಬೇರ್ಪಡಿಸಿ ಮತ್ತೊಂದು ದೇಹದಲ್ಲಿ ಸೇರಿಸುವ ಕಾರ್ಯವನ್ನು ಮಾಡುತ್ತಾನೆ ಎನ್ನುವುದನ್ನು ಹೇಳುತ್ತದೆ. ಶಿವನು ಆಂಧ್ರ ಪ್ರದೇಶದ ಶ್ರೀಕಾಳಹಸ್ತಿಯಲ್ಲಿ ಆತ್ಮವನ್ನು ಸ್ಥಿರಗೊಳಿಸಲು ವಾಯುಲಿಂಗ ರೂಪದಲ್ಲಿ ನೆಲೆಸಿದ್ದಾನೆ. ವಾಮದೇವ. ವಾಮದೇವನು ಉತ್ತರದ ಅಧಿಪತಿ. ಶಿವನ ವಾಮದೇವನ ನೀರಿನ ಅಂಶವನ್ನು ಪ್ರತಿನಿಧಿಸುತ್ತದೆ. ಇದು ಪರಿಸ್ಥಿತಿಯನ್ನು ನಿರ್ವಹಿಸುವ ಕಾರ್ಯವನ್ನು ಮಾಡುತ್ತದೆ. ನೀರಿನ ಶಕ್ತಿಯು ಪಾಲಿಸುವುದಾಗಿದೆ. ಬ್ರಹ್ಮಾಂಡದಲ್ಲಿನ ಪ್ರತಿಯೊಂದು ಜೀವಿಗಳು ನೀರಿನ ಮೇಲೆ ಅವಲಂಬಿತವಾಗಿರುತ್ತವೆ. ಈ ರೂಪದಲ್ಲಿ ಶಿವನು ಜಲಲಿಂಗದಲ್ಲಿ ಪೂಜಿಸಲ್ಪಡುತ್ತಾನೆ. ತಿರುಚಿರಾಪಳ್ಳಿಯ ಜಂಬುಕೇಶ್ವರದಲ್ಲಿ ಭಗವಾನ್ ಶಿವನನ್ನು ಜಲಲಿಂಗದ ರೂಪದಲ್ಲಿ ಸ್ಥಾಪಿಸಲಾಗಿದೆ. ಇದು ಅಸ್ವಸ್ಥತೆಗಳನ್ನು ದೂರಾಗಿಸುತ್ತದೆ, ಭಕ್ತರ ಆರೋಗ್ಯ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತದೆ ಎನ್ನುವ ನಂಬಿಕೆ ಇದೆ. ಸರ್ವೇ ಜನ ಸುಖಿನೋ ಭವಂತು.